Hi friends, welcome to my channel. Aase ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿ ಮನೋಜ್ ಇಬ್ಬರು ದುಡ್ಡು ತೆಕ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರಬೇಕಾದ್ರೆ ರೋಹಿಣಿ ಮನೋಜ್ ಹತ್ರ ಈಗ ಏನು ಹೇಳೋಣ ಮನೇಲಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನೇ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೊಂಬೇಡ, ಬನ್ನಿ ಅಂತ ಹೇಳಿ ಮನೆ ಕರ್ಕೊಂಬಂದಾಗ ರೋಹಿಣಿ ಮನೆಯವ್ರ ಹತ್ರ ಎಲ್ಲ ಬಂದು, ನಮ್ಮ ಮಾವ, ನಮ್ಮ ತಂದೆ, ಇವರು ನಮ್ಮ ಮಾವರು ದುಡ್ಡು ಕಳಿಸಿದ್ದಾರೆ ಹದಿನೈದು ಲಕ್ಷ, ಅವರು ಎಲ್ಲೋ ಜೈಲಿನಲ್ಲಿದ್ದರಂತೆ, ಅದನ್ನು ಕೇಳಿ ನಮಗೆ ಗಾಬರಿ ಆಯಿತು ಅಂತ ಹೇಳಿದಾಗ ಈ ಕಡೆ ಶಾಂತಿಯವರಿಗಂತೂ ತುಂಬ ಖುಷಿಯಾಗತ್ತೆ. ಏನೋ ದುಡ್ಡು ಬಂತ ನಿಮಗೆ ಹದಿನೈದು ಲಕ್ಷ ಅಂತ ಹೇಳಿದಾಗ, ಹೌದತ್ತೆ ಹೌದತ್ತೆ, ನಮಗೆ ದುಡ್ಡು ಕಳಿಸಿದ್ದಾರೆ ನೋಡಿ ಅಂತ ಹೇಳಿ ದುಡ್ಡು ತೋರಿಸ್ತಾಳೆ. ಇದರಿಂದ ಶಾಂತಿಯವರು ತುಂಬ ಖುಷಿ ಪಡ್ತಾರೆ. ಮನೋಜ್ ಏನೋ ಇದಿಷ್ಟು ದುಡ್ಡು, ಹೌದಮ್ಮ ಇದು ನಮಗೆ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಸೂರ್ಯನಿಗೆ ಅನುಮಾನ ಬರುತ್ತೆ. ಅಲ್ವಾ ಮಂಗ್ಯ, ನಿನಗೆ ಯಾರು ಇಷ್ಟು, ರೋಹಿಣಿ ನಿಜ ಹೇಳು, ಯಾರು ದುಡ್ಡು ಕೊಟ್ಟಿದ್ದು, ಇಷ್ಟು ದುಡ್ಡು ಯಾಕೆ ಕೊಡ್ತಾರೆ ಅಂದಾಗ, ಇಲ್ಲ ಮಾವನೇ ಕೊಟ್ಟಿದ್ದು ಅಂತ ಹೇಳಿದಾಗ, ಅಲ್ಲ ನಿಮ್ಮ ಬಗ್ಗೆ ನಮ್ಗೆ ಯಾರಿಗೂ ಏನೂ ಗೊತ್ತೇ ಇರಲಿಲ್ಲ, ಅದೇ ಕೊಟ್ಟುಬಿಟ್ರು ಹಾಂ ಅಂತ ಹೇಳಿದಾಗ, ಇಲ್ಲ ಇಷ್ಟು ಕೊಟ್ಟಿದ್ದಾರೆ, ಇನ್ನೂ ಮಿಕ್ಕಿದ್ದು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಅಂದಾಗ ರಂಗನಾಥ್ ಅವರು, ಆದರೂ ನಾವು ಇದುವರೆಗೂ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಹೆಂಗಮ್ಮ ನಂಬೋದು ಅಂದಾಗ ಈ ಕಡೆ ಶಾಂತಿ, ಅಯ್ಯೋ ನೀವು ಸುಮ್ಮನಿರಿ, ನಿಮಗೆ ಯಾಕ್ರಿ ಬೇಕು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಕೇಳ್ತಾಳೆ, ಮನೋಜ ಏನೋ ಮಾಡ್ತೀಯ, ಇಷ್ಟು ದುಡ್ಡು ಬಂದಿದೆ ಅಂತ ಹೇಳಿ ರವಿಯವ್ರು ಕೇಳಿದ್ದಕ್ಕೆ, ಏ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕಣೋ, ದೊಡ್ಡದಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಇವನು ಸೂರ್ಯ ಕೇಳ್ತಾನೆ, ನೋಡು ಹಾಗಾದರೆ ಒಂದು ಕೆಲಸ ಮಾಡು, ನನಗೆ ದುಡ್ಡು ಕೊಡಬೇಕಲ್ಲ, ದುಡ್ಡು ಕೊಟ್ಬಿಡು ಅಂದಾಗ, ನಾನು ನಾನು ಯಾವ ದುಡ್ಡು ಕೊಡಬೇಕು ಅಂತ ಹೇಳ್ದ. ಯಾಕಪ್ಪ ಮರ್ತೋಗ್ಬಿಟ್ಟು, ಇಪ್ಪತ್ತೇಳು ಲಕ್ಷ ನನ್ನಿಂದ ಇಸ್ಕೊಂಡಿದ್ಯಲ್ಲ ಅದು ಕೊಡು ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ತಾನೆ. ಏ ಇಲ್ಲ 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 ಅಂತ ಹೇಳಿ ಹೇಳ್ತಾ ಇರ್ತಾನೆ. ಶಾಂತಿ ಅಷ್ಟೊತ್ತಿಗೆ ಕೂಗಾಡ್ತಿರ್ತಾಳೆ, ಏಯ್ ನೀನೇನೋ ಅವ್ನು ಕೇಳೋದು, ಅವನಿಷ್ಟ, ಅವ್ರ ಮಾವರು ದುಡ್ಡು ಕೊಟ್ಟಿದ್ದಾರೆ, ಅವ್ರು ಏನಾರು ಮಾಡ್ಕೊಳ್ಳಿ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೀನನಿಗೆ ಹೋಗಿ, ಹೇ ಸುಸ್ತಾಗಿ ಬಂದಿದ್ದಾರೆ, ಅವರಿಗೆ ಜ್ಯೂಸ್ ಎಲ್ಲ ಮಾಡ್ಕೊಂಬಂದು ಕೊಡು ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಅಯ್ಯೋ ನಾವ್ಯಾಕೆ ಮಾಡ್ಕೊಂಬರಬೇಕು, ಬೇಕಾ ಅವ್ರು ಮಾಡ್ಕೊಂಡು ಕುಡೀತಾರೆ ಬಿಡಮ್ಮ, ಸಕ್ಕರೆ ನೋಡು ಅವರು ಹೆಂಗೆ ಹೇಳ್ತಾ ಇದ್ದಾರೆ ಗೊತ್ತಾಯ್ತಾ ಅಂದಾಗ ಈ ಕಡೆ ಮೀನಾ, ಹೌದು ನನಗೆ ಗೊತ್ತಾಯಿತು, ದುಡ್ಡು ಕಾಡಿಸ್ತಾ ಇದೆ, ಅದಕ್ಕೆ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿನೇ ಹೋಗ್ತಾಳೆ ಒಳಗಡೆ, ಹೋಗ್ಬಿಟ್ಟು ಅವಳೇ ಜ್ಯೂಸ್ ಮಾಡ್ಕೊಂಬಂದು ಕೊಡ್ತಾಳೆ. ಇದೇನಿದು ನಾನು ನೋಡ್ತಾ ಇರೋದು ನಿಜನಾ ಅಂತ ಹೇಳಿದಾಗ ಮೀನಾ, ಹೌದು ದುಡ್ಡಿದೆಯಲ್ವ ಅವ್ರ ಹತ್ರ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರತ್ತೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಸೂರ್ಯನಿಗೆ ಅಂತೂ ತುಂಬ ಡೌಟ್ ಆಗುತ್ತೆ, ಇವ್ರ ಹತ್ರ ದುಡ್ಡು ಹೇಗೆ ಬಂತು ಅಂತ ಹೇಳಿ ಎಲ್ಲ ಕಂಡುಹಿಡಿತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.